ಯತ್ನಾಳ್ ಅವರ ಹೇಳಿಕೆಯಿಂದ ಜನರಲ್ಲಿ ಗೊಂದಲ ಮೂಡಿದೆ. ಡಿ ಕೆ she ಅವ್ರ ಮಧ್ಯೆ ಮತ್ತೆ ವಿಜಯೇಂದ್ರ ಅವರ ನಡುವೆ ಏನೋ ಕೊಡುಕೊಳ್ಳುವಿಕೆ ನಡೀತಾ ಇದೆ ಅನ್ನೋದು.
ಕೆಲವೊಬ್ರು ಹಾಸ್ಯ ಕಲಾವಿದರು ಇರ್ತಾರೆ, ಅದ್ರ ಬಗ್ಗೆ ಅಷ್ಟು ಸೀರಿಯಸ್ ತಗೊಳ್ಬಾರ್ದು. ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಪರ್ಸನಾಲಿಟೀಸು ಎಲ್ಲಾ ಪಕ್ಷದಲ್ಲೂ ಇರ್ತಾರೆ. ಯತ್ನಾಳ್ ಅವರ ಮಾತನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಕುಮಾರಸ್ವಾಮಿ ಅವರು ಮಾನ್ಯ ವಿಜೇಂದ್ರ ಅವರ ನಾಯಕತ್ವದ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಬೆಂಬಲಿಸಿದ್ದಾರೆ, ಅವರು ಕೂಡ ಭಾಗಿಯಾಗಿದ್ದಾರೆ. Congress ನವರು ಬ್ರಿಟಿಷ್ ಮನೋಭಾವದಿಂದ ಇವತ್ತಿಗೂ ಹೊರಗಡೆ ಬಂದಿಲ್ಲ. ಹಾಗಾಗಿ Congress ನವರು ಭ್ರಷ್ಟಾಚಾರದಲ್ಲೇ ಮುಳುಗಿರ್ತಾರೆ. ಹಳದಿ ಗ್ಲಾಸ್ ಹಾಕೊಂಡವನಿಗೆ ಜಗತ್ತು ಹಳದಿ ಕಾಣುತ್ತಲ್ಲ, ಆ ರೀತಿ. ಇಡೀ ದೇಶದ ಇತಿಹಾಸದಲ್ಲಿ ನಾಚಿಕೆಗೇಡಿನ ಸಂಗತಿ, ಪರಿಶಿಷ್ಟರ ಅಭಿವೃದ್ಧಿಗೆ ಇಟ್ಟಂತಹ ಹಣವನ್ನ ದುರ್ಬಳಕೆ ಮಾಡಿದ್ದು, ಅದನ್ನ ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಳ್ಳೋದು. ಇದು ನೂರ ಎಂಬತ್ತೇಳು ಕೋಟಿ ಹಗರಣ ಅಲ್ಲ, ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಒಬ್ಬ ಮುಖ್ಯಮಂತ್ರಿ ಸ್ವತಃ ಒಪ್ಕೊಂಡ ಮೇಲೆ ಯಾವ ಮುಖವನ್ನ ಇಟ್ಕೊಂಡು Congress ನವರು ಜನತೆಯ ಮುಂದೆ ಹೋಗ್ತಾರೆ?
ಈಗ ಮತ್ತೊಂದಂತಂದ್ರೆ ಯತ್ನಾಳ್ ಅವರ ಹೇಳಿಕೆಯಿಂದ ಜನರಲ್ಲಿ ಗೊಂದಲ ಮೂಡಿದೆ. ಡಿ ಕೆ she ಅವ್ರ ಮಧ್ಯೆ ಮತ್ತೆ ವಿಜಯೇಂದ್ರ ಅವರ ನಡುವೆ ಏನೋ ಕೊಡುಕೊಳ್ಳುವಿಕೆ ನಡೀತಾ ಇದೆ ಅನ್ನೋದು.
ಕೆಲವೊಬ್ರು ಹಾಸ್ಯ ಕಲಾವಿದರು ಇರ್ತಾರೆ, ಅದ್ರ ಬಗ್ಗೆ ಅಷ್ಟು ಸೀರಿಯಸ್ ತಗೊಳ್ಬಾರ್ದು. ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಪರ್ಸನಾಲಿಟೀಸು ಎಲ್ಲಾ ಪಕ್ಷದಲ್ಲೂ ಇರ್ತಾರೆ. ಸೊ ಯತ್ನಾಳ್ ಅವರ ಮಾತನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ.
ಮತ್ತೊಂದಂತಂದ್ರೆ ಈಗ ಮೂಡ ಹಗರಣ ನಡಿ ನಡೆದಿದ್ದು BJP ಅವರ ಅವಧಿಯಲ್ಲಿ, ಅದ್ರ ಬಗ್ಗೆ
ನೋಡಿ, ಭಾರತೀಯ ಜನತಾ ಪಕ್ಷ ಮೊದಲ ದಿನ ಹೇಳ್ತಾ ಇರೋದು ಅದೇ ಮಾತು, ಇವತ್ತಿಗೂ ಹೇಳ್ತಾ ಇರೋದು ಅದೇ ಮಾತು. ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಸರ್ಕಾರ ಆರೋಪ ಮಾಡ್ತು. BJP ಮೇ ಈ Congress ಪಕ್ಷ BJP ಅವರ ಮೇಲೆ ಆರೋಪ ಮಾಡಿದ್ರು. ಇವರ ಹಣೆ ಬಾರಕ್ಕೆ, ಇವರ ಯೋಗ್ಯತೆಗೆ ತಮ್ಮ ಮಾತು ಸತ್ಯ ಅಂತ ಹೇಳಿ ಸಾಬೀತು ಮಾಡ್ಬೇಕಿತ್ತಲ್ಲ, ಯಾಕೆ ಸಾಬೀತು ಮಾಡ್ಲಿಕ್ಕಾಗಿಲ್ಲ? ಅಂದ್ರೆ ಜನರಿಗೆ ಸುಳ್ಳು ಹೇಳುವಂಥದ್ದು Congress ಇನ ಖಯಾಲಿ. ಇವರು ಹೇಳುವಂತಹ ಯಾವ ಮಾತಿನಲ್ಲೂ ಕೂಡ ಸತ್ಯಾಂಶ ಇಲ್ಲ. ಹಗರಣದಲ್ಲಿ ಭಾಗಿಯಾಗಿದ್ರೆ ನಿಮ್ಮನ್ನು ಯಾರು ಕೈ ಕಟ್ಟಿದ್ದಾರೆ? ತನಿಖೆ ಮಾಡಿ ಜೈಲಿಗೆ ಕಳಿಸಿ, ನಿಮ್ಮನ್ನು ಯಾರು ಬೇಡ ಅಂತಿದ್ದಾರೆ?
ಓಕೆ, ಕುಮಾರಸ್ವಾಮಿ ಅವರು ಪಾದಯಾತ್ರೆಗೆ ಮೊದಲು ಸಪೋರ್ಟ್ ಮಾಡೋದಿಲ್ಲ ಅಂತಂದು ನೆಕ್ಸ್ಟ್ ಸಪೋರ್ಟ್ ಮಾಡಿದ್ರು. ಕುಮಾರಸ್ವಾಮಿ ಅವರಿಗೆ ಹೈಕಮಾಂಡ್ ಇಂದ ಏನಾದ್ರು ಪ್ರೆಷರ್ ಇತ್ತ?
ನೋಡಿ, ಮೋದಿಯವರ ನಾಯಕತ್ವದಲ್ಲಿ ಎನ್ ಡಿ ಎ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಎನ್ ಡಿ ಎ ಆಡಳಿತದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ತೇವೆ. ಹಾಗಾಗಿ ಸಣ್ಣ ಪುಟ್ಟ ಗೊಂದಲಗಳು ಇದ್ದಾಗ ಅದನ್ನ ಸರಿ ಮಾಡ್ಕೊಳ್ತೀವಿ, ಆಯಾ ಸಂದರ್ಭದಲ್ಲಿ ಅದನ್ನ ಸರಿ ಮಾಡ್ತೀವಿ. ಕುಮಾರಸ್ವಾಮಿ ಅವರು ಮಾನ್ಯ ವಿಜೇಂದ್ರ ಅವರ ನಾಯಕತ್ವದ ಪಾದಯಾತ್ರೆಯನ್ನ ಸಂಪೂರ್ಣವಾಗಿ ಬೆಂಬಲಿಸಿದ್ದಾರೆ, ಅವರು ಕೂಡ ಭಾಗಿಯಾಗಿದ್ದಾರೆ.
ಈ ಮೂಡ ಪ್ರಕರಣ ನೆಕ್ಸ್ಟ್ ಯಾವ ರೀತಿ ಆಗ್ಬೇಕು ಸರ್?
ನೋಡಿ, ಮೂಡ ಒಂದೇ ಅಲ್ಲ, ಈ ದೇಶದಲ್ಲಿ ಬಹಳಷ್ಟು ಹಗರಣಗಳು ಆಗಿದ್ದಾವೆ. ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಗೆ ಮೀಸಲಿಟ್ಟಂತಹ ಹಣವನ್ನ ಮಿನಿಸ್ಟರ್ ಬೋಗಸ್ ಬಿಲ್ಗಳನ್ನ ಸೃಷ್ಟಿ ಮಾಡೋದ್ರ ಮೂಲಕ ತಕ್ಕೊಂಡಿದ್ದಾರೆ. ದಲಿತರ ಹಣ ತಕ್ಕೊಂಡಿದ್ದಾರೆ. ರೈತರ ಆತ್ಮಹತ್ಯೆ ಆಗ್ತಾ ಇದೆ. ಅಂದ್ರೆ ಈ ಸರ್ಕಾರದಲ್ಲಿ ಕಟ್ಟಡ ಕಾರ್ಮಿಕರು, ಪರಿಶಿಷ್ಟ ಜಾತಿ ಪಂಗಡದವರು, ರೈತರು, ಜನಸಾಮಾನ್ಯರು ಯಾರೂ ನೆಮ್ಮದಿಯಿಂದ ಇಲ್ಲ. ಹಾಗಾಗಿ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ. ಹಗರಣದಲ್ಲಿ ಭಾಗಿಯಾದವನು ಉಪ್ಪು ತಿಂದವನು ನೀರು ಕುಡಿತಾನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.